ನಮಸ್ಕಾರ, ಬಿಗ್ ಬಾಸ್ ಕತೆ ನಮ್ಮ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಇಂಚರ. ಬಿಗ್ ಬಾಸ್ ಮನೇಲಿ ಟಾಸ್ಕ್ ಅಂದಮೇಲೆ ಜಗಳಗಳು ಆಗ್ತಾನೆ ಇರುತ್ತೆ. ಆದ್ರೆ ಆ ನಡುವೆ ಕಂಟ್ರೋಲ್ ತಪ್ಪಿ ಅಲ್ಲಿ ಬರುವಂಥ ಪದಗಳನ್ನ ಹೇಗೆ ಯೂಸ್ ಮಾಡ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ರಜತ್ ಅವರು ಕೆಲವೊಂದು ಪದಗಳನ್ನ ಯೂಸ್ ಮಾಡಿದ್ದಾರೆ ಸುರೇಶ್ ಅವ್ರ ಮೇಲೆ. ಏಂತಕ್ ಬಂತಿದು, ಏನಾಯ್ತು ಎತ್ತ ಅಂತ ನಮ್ಮ ಜೊತೆ ಇವತ್ತು ಡಿಸ್ಕಸ್ ಡಿಸ್ಕಸ್ ಮಾಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ನಮ್ಮ ಕೊಲೀಗ್ಸ್. ಮೊದಲನೇದಾಗಿ ರಾಮು ಸರ್, ನಿಮಗೆ ಆತ್ಮೀಯದ ಸ್ವಾಗತ ಕಾರ್ಯಕ್ರಮಕ್ಕೆ.
ನಮಸ್ತೆ.
ಹಾಗೆ ಪಾಟೀಲ್ ಸರ್, ನಿಮಗೂ ಕೂಡ ಆತ್ಮೀಯವಾದ ಸ್ವಾಗತ.
Hi madam, hi.
ಏನ್ ಅನ್ಸುತ್ತೆ ನಿಮಗೆ ಪಾಟೀಲ್ ಸರ್, ಈ ಒಂದು Rajat combination and Suresh combination ಇಬ್ರು ಕೂಡ ಜಗಳಕ್ಕೆ ಸ್ಟಾರ್ಟ್ ಆಗ್ತಾರೆ, ಏನ್ ಅನ್ಸುತ್ತೆ?
ಹ್ಞೂ ರಜತ್ ಅವ್ರು ಜಗಳ ಮಾಡಬೇಕು ಅಂತಲೇ ಬಿಗ್ ಬಾಸ್ಗೆ ಬಂದಿದ್ದಾರೆ ಅಂತ ಅನಿಸುತ್ತೆ. ಮೊದಲು ಒಂದು ಬುಕ್ಕಲ್ಲಿ ಬರ್ಕೊಂಡ್ಬಿಡ್ತಾರೆ, ನಾನು ಇವತ್ತು ಹಿಂಗೆ ಮಾಡಬೇಕು, ಹಿಂಗೆ ಮಾಡಬೇಕು, ಹಿಂಗಂತ.
ಹ್ಮ್
ಅದೇ ಥರ ಮಾಡ್ತಾ ಇದ್ದಾರೆ. ಅನವಶ್ಯಕವಾದಂತಹ ಮಾತುಗಳು ಗ್ಯಾರಂಟಿ ಕಾಣಿಸ್ತಾ ಇದೆ ಇಲ್ಲಿ. ಸುರೇಶ್ ಅಂತದ್ದೇನು ಮಾತಾಡೇ ಇರಲಿಲ್ಲ. ಆ ಗೇಮಲ್ಲಿ ಸಣ್ಣ ಪುಟ್ಟ ಜಗಳಗಳು ಬರೋದು ಓಕೆ, ಲೇತನಾನು ಓಕೆ, ಬಟ್ ಕೆಟ್ಟ ಕೆಟ್ಟ ಪದಗಳು ಬೀಪ್ ಹಾಕಿದ್ದಾರೆ ಅಂತಂದ್ರೆ ತಾಯಿ ಮೇಲೂ ಬೈದಿರ್ತಾರೆ, ತಂದೆ ಮೇಲೂ ಬೈದಿರ್ತಾರೆ. ಅದನ್ನೆಲ್ಲ ಬೈದಾಗ ಈ ರೀತಿಯಾದಂಥ ರಿಯಾಕ್ಷನ್ಸ್. ಒಂದು ಇಲ್ಲಿ ಏನು ಗೊತ್ತಾ, ಸುರೇಶ್ ಮತ್ತು ಜಗದೀಶ್ ಅವ್ರ ಕಾಂಬಿನೇಷನ್ಗೆ ಹಳೆಯದಕ್ಕೆ ಹೋಗ್ಬಿಡೋಣ. ಇದೇ ಗೋಲ್ಡ್ ಸುರೇಶ್ ಅವರ ಆ ಮಾತುಗಳಿಂದನೇ ಜಗದೀಶ್ ಅವ್ರು ಹೊರಗಡೆ ಹೋಗಬೇಕಾಯ್ತು. ಅವ್ರ ಮುಂದೆನೇ ಅವ್ರ ಕೆಟ್ಟ ಪದಗಳನ್ನು ಬಳಸಿದ್ರು. ಹಾಗಂತ ಹೇಳಿ ಹಿಂದೆ ಯಾರೂ ಬಳಸಿದಂಥದ್ದೇನು ಜಗದೀಶ್ ಅವ್ರು ಬಳಸಿರಲಿಲ್ಲ, ಸಾಕಷ್ಟು ಸರಿ ಆಗಿತ್ತು. ಈಗ ಜಗದೀಶ್ ಅವ್ರು ಒಂದು ಸರಿ ಬಳಸಿದ್ದಕ್ಕೆ ಅಂಥ ಕೆಟ್ಟ ಪದವನ್ನು ಸುರೇಶ್ ಅದನ್ನು ಹೋಗಿ ಮನೆಯವ್ರಿಗೆಲ್ಲ ಹೇಳ್ತಾರೆ. ಈಗ ನೋಡಿ, ಲೈಫ್ ಅನ್ನೋ ಸರ್ಕಲ್ ಮೇಲಿದ್ದವ್ರು ಕೆಳಗೆ ಬರಬೇಕು ಅನ್ನೋ ಥರ ಕರ್ಮ is back.
ಕರ್ಮ is back.
ಈಗ ಸುರೇಶ್ ಅವ್ರಿಗೆ ಆ ಕರ್ಮ ಬ್ಯಾಕ್ ಬಂತು, ಇನ್ನೊಬ್ಬ ಸ್ಪರ್ಧೆಯಿಂದ ಬೈಸ್ಕೊಂಡ್ರು. ಅವಾಗ ನೋಡಿ, ನಾನು ಮನೆಯಿಂದ ಹೊರಗಡೆ ಹೋಗ್ತೀನಿ ಹಾಗೆ ಹೀಗೆ ಅಂತ ಜಗಳ ಮಾಡಿದರು. ಹಾಗಂತ ಹೇಳಿ ಸುರೇಶ್ ಅವ್ರು ತಪ್ಪು ಅಂತ ಅಲ್ಲ, ರಜತ್ ಅವ್ರದ್ದು ತಪ್ಪಾಗಿ ಇಲ್ಲಿ ಕಾಣಿಸ್ತಾ ಇದೆ. ಬಿಗ್ ಬಾಸ್ದು ಒಂದು ಡಿಸಿಷನ್ನ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಈಗ ನೀವು ಜಗದೀಶ್ ಅವ್ರನ್ನ ಹೊರಗಡೆ ಕಳಿಸಿದ್ರೆ ತಾನೇ ಕೆಟ್ಟ ಪದಗಳನ್ನು ಬಳಸಿದ್ರು, ಹೆಣ್ಮಕ್ಳಿಗೆ ಗೌರವ ಕೊಡಲಿಲ್ಲ ಅಂತ ಹೇಳಿ. ಹಾಗಿದ್ರೆ ಈಗ ರಜತ್ ಮಾಡಿದ್ದೇನು, ಅವರು ಕೂಡ ಒಬ್ಬ ಸ್ಪರ್ಧೆಗೆ ಈಗ ಅವ್ರ ಬೈಗುಳವನ್ನು ಬೈದಿದ್ದಾರೆ, ಕಳಿಸಿ ಹೊರಗಡೆ. ಹಾಗಿದ್ರೆ ಹೆಣ್ಮಕ್ಳಿಗೊಂದು ನ್ಯಾಯ, ಗಂಡು ಮಕ್ಳಿಗೊಂದು ನ್ಯಾಯನ ನೀವು ಬಿಗ್ ಬಾಸಲ್ಲಿ ಮಾಡಬಾರ್ದು ಅದನ್ನು. ಅಕಸ್ಮಾತಾಗಿ ಇದನ್ನು ಮಾಡಿದರೆ ಬಿಗ್ ಬಾಸ್ ನಿಜವಾಗ್ಲೂ ಜಗದೀಶ್ ಅವ್ರಿಗೆ ಮಾಡಿದಂಥ ಅನ್ಯಾಯ ಇದು, ಅದರಲ್ಲಂತೂ ಡೌಟೇ ಇಲ್ಲ. ಈಗ ಸುರೇಶ್ ಅವ್ರನ್ನ ಮನೆಯಿಂದ ಹೊರಗಡೆ ಹೋಗ್ತೀನಿ ಹೊರಗಡೆ ಹೋಗ್ತೀನಿ, ಆ ನೋಡಿ ಕಂಟ್ರೋಲ್ ಹೆಂಗೆ ತಪ್ಕೊಂಡು ಚಿರಾಡ್ತಾ ಇದ್ದಾರೆ.
ಹೌದು ಹೌದು
ಬಟ್ ಜಗದೀಶ್ ಅವರು ಇದನ್ನು ಎಷ್ಟು ನೀಟಾಗಿ ಅದನ್ನು ತೊಗೊಂಡೋಗಿದ್ರು ಅಂದರೆ, ಯಾರು ಏನೇ ಮಾತಾಡ್ತಾ ಇದ್ರು ಕೂಲಾಗಿದ್ರು. ನೋಡಿ, ಆತನ ವ್ಯಕ್ತಿತ್ವ ಈತನ ವ್ಯಕ್ತಿತ್ವ ಹೇಗಿದೆ ಅಂತ ಹೇಳಿ ನಿಜವಾಗ್ಲೂ ನಾವು ಜಗದೀಶ್ ಅವ್ರನ್ನ ಇಲ್ಲಿ ಅಪ್ರಿಷಿಯೇಟ್ ಮಾಡಲೇಬೇಕು. ಓಕೆ, ಅವರು ಮಾತಾಡಿದ ಪದ ತಪ್ಪಿದೆ, ಆದರೆ ಅದ್ರ ರಿಯಾಕ್ಷನ್ ತುಂಬ ಕಂಟ್ರೋಲ್ ಆಗಿದ್ರು, ನಾನು ಮಾಡಿದ ತಪ್ಪಾಯಿತು ಅಂತ ಕ್ಷಮೆ ಕೇಳಿದ್ರು. ಬಟ್ ಸುರೇಶ್ ಅವರು ನಿನ್ನೆ ಏನು ಕಂಟ್ರೋಲ್ ಮೀರಿ, ಏ ನಾನು ಹೋಗ್ತೀನಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತೀನಿ, ಮಾ ಬಾಗಿಲು ತೆಗೀರಿ ಹಾಗೆ ಹೀಗೆ ಅಂತ ಕಿರ್ಚಾಡಿದ್ರು. ಇದೆಲ್ಲದರ ನಡುವೆ ರಜತ್ ಬರ್ತಾನೆ. ರಜತ್ಗೆ ಜಗಳ ಮಾಡಿದರೆ ನಾನು ಇಲ್ಲಿ ಉಳಿತೀನಿ, ನಾನೊಬ್ಬ ಸ್ಟ್ರಾಂಗ್ ಕ್ಯಾಂಡಿಡೇಟು, ತ್ರಿವಿಕ್ರಮ್ನ ಬಿಟ್ಟರೆ ನಾನೇ ಗ್ರೇಟು, ಈ ಮೂಡಲ್ಲಿದ್ದಾರೆ. ಅದನ್ನು ಏನಾದರೂ ಕೆಳಗೆ ಇಳಿಸ್ಕೊಂಡ್ರೆ ಅವರು ಆಟದಲ್ಲಿ ಮುಂದುವರಿತಾರೆ. ಇಲ್ಲ, ಈ ವಾರದ ಕಿಚ್ಚನ ಪಂಚಾಯತ್ಗಂತೂ ನಾನು ವೇಟ್ ಮಾಡ್ತಾ ಇದ್ದೀನಿ. ಈ ಆವಾಗ ಜಗದೀಶ್ ಕೊಟ್ಟಂಥ ಶಿಕ್ಷೆಗೂ ಈಗಿನ ಆ ಪದ ಬಳಕೆಗೂ ಸುದೀಪ್ ಅವ್ರು ಏನಂತಾರೆ ಅಂತ ಹೇಳಿ ನನಗನಿಸಿದ ಮಟ್ಟಿಗೆ ರಜತ್ ಬೇಕು ಅಂತಲೇ ಬೈದಿದ್ದು, ಬೇಕು ಅಂತಲೇ ಟ್ರಿಗರ್ ಮಾಡಿದ್ದು, ಬೇಕು ಅಂತಲೇ ಜಗಳ ಮಾಡಿದ್ದು, ನಾನು ಕಾಣಿಸ್ಕೊಳ್ಬೇಕು ಅನ್ನೋಂಥ ಒಂದೇ ಒಂದು ಉದ್ದೇಶ ಅಲ್ಲಿ ಎದ್ದು ಕಾಣಿಸ್ತಾ ಇತ್ತು.
ಹ್ಮ್ ಸರ್, ಇನ್ನು ಸುರೇಶ್ ಅವರು ಅಷ್ಟೆಲ್ಲ ಜೋರಾಗಿ ಬಾಕ್ಲೆಲ್ಲ ತಟ್ಟಿ ನಾನು ಹೊರಗೆ ಹೋಗ್ಬೇಕು, ನಾನು ಇರೋದಿಲ್ಲ, ಆಡೋದಿಲ್ಲ ಅಂತೆಲ್ಲ ಅಷ್ಟು ಅವಂತರ ಮಾಡ್ತಾರೆ. ಮತ್ತೆ ಅಲ್ಲಿಂದ ಬಾಲ್ ಬಿಟ್ಟಿದ ತಕ್ಷಣ ಮತ್ತೆ ಆಡಕ್ ಹೋಗ್ತಾರೆ, ಮಾಡಕ್ ಹೋಗ್ತಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಇಲ್ಲ, ಆ್ಯಕ್ಚುಲಿ ಸುರೇಶ್ ಅವ್ರಿಗೆ ಬೈದಿದ್ದು ಒಂದು ನಾವು ಒಪ್ಕೊಳ್ಳೋ ಅಂಥದ್ದಲ್ಲ ಅದು.
ಹೌದು.
ರಜತ್ ನೋಡಿ, ಡೇ ಒನ್ನಿಂದಾನು ನೀವು ನೋಡಿರ್ಬೋದು, ಬರೀ ಹೌದು ಮರ್ಯಾದೆನೇ ಅಲ್ಲ, ಏ ಬಾರೋ ಹೋಗೋ.
ಹ್ಮ್ ಹ್ಮ್
ಆಮೇಲೆ ಇವನ್ ಲೇಡೀಸ್ ಕೂಡ ಆಕೆ ಮರ್ಯಾದೆ ಕೊಟ್ಟು ಹೋಗಿ ಬನ್ನಿ ಅಂತ ಕರೆದ್ರು ಕೂಡ, ಹಾಂ ಹೇಳು, ಹಾಂ ನೀ ಹಿಂಗೆ ಮಾಡು, ನೀನು ಹಂಗೆ ಮಾಡು.
ಹ್ಮ್ ಏಕೋಚನದಲ್ಲಿ ಹೌದು ಹೌದು.
ಏಕವಚನ ಇದೆ ಅಲ್ಲಿ ಏನು ಗೊತ್ತಾ, ಈತನಿಗೆ ಮರ್ಯಾದೆ ಕೊಡೋದು ಕಲಿಸ್ಬೇಕು. ನೋಡಪ್ಪ, ಇದು ಡೇ ಒನ್ನಿಂದ ನೋಡಿ ಫ್ರಮ್ ಸ್ಕ್ರ್ಯಾಚಿಂದ ಕಲಿ ಕಲಿಬೇಕು, ಇದು ಮರ್ಯಾದೆ ಹಿಂಗಿರುತ್ತೆ, ಒಬ್ರಿಗೆ ಮರ್ಯಾದೆ ಕೊಟ್ಟರೆ ನೀನು ಮರ್ಯಾದೆ ಕೊಡಬೇಕು ಅನ್ನೋದನ್ನು ಆ ವ್ಯಕ್ತಿ ಕಲಿಸ್ಬೇಕು.
ಹ್ಮ್
ಅವ್ನು ಮರ್ಯಾದೆ ಕೊಡೋದು ಯಾವತ್ತು ಕಲಿತಾನೋ ಆವಾಗಲೂ ಉದ್ಧಾರ ಆಗ್ತಾನೆ. ಅವನು ಅವನು ಉದ್ದೇಶನ ಜಗಳ ಮಾಡಬೇಕು.
ಹ್ಮ್ ಹೌದೌದು.
ಏನಾಗಿದೆ ಒಂದು ಮೈಂಡ್ಸೆಟ್ ಏನಾಗಿದೆ ಆ ಮನುಷ್ಯಂದು, ಈ ಜಗದೀಶ್ ಅವರು ಹೇಳಿದ್ರಲ್ಲ, ಜಗದೀಶ್ ಅವ್ರ ಥರ ನಾನು ಜಗಳ ಆಡ್ಬಿಟ್ರೆ, ಜಗದೀಶ್ ಅವ್ರು ಆ ಥರ ಜಗಳ ಆಡ್ತಾ ಇರಲಿಲ್ಲ. ಅವಶ್ಯಕತೆ ಇದ್ದಾಗ ಅವ್ರು ವಾಯ್ಸ್ ರೈಸ್ ಮಾಡ್ತಿದ್ರು, ಜಗಳ ಆಡ್ತಿದ್ರು. ಆಮೇಲೆ ನೀವು ಹೇಳಿರಿ ಸುರೇಶ್ ಅವರು ಬಾಗ್ ಬಾಗ್ಲೆ ತಟ್ಟಿದ್ರು, ಈ ಥರ ಗೇಮಲ್ಲಿ ಈ ಥರ ಇನ್ವಾಲ್ವ್ ಆದರು ಕೂಡ. ಗೇಮಿಂದ ಹೊರಗಡೆ ಬಂದಮೇಲೆ ಅವರು ಹೊರಗಡೆ ಇದ್ಬಿಡ್ಬೇಕಿತ್ತು, ಆಡ್ ಆಡ್ಬೇಕು, ಆಟ ಆಡ್ ನಿಲ್ಲಿಸಿದ್ರಲ್ಲ, ಸ್ಟಾಪ್ ಮಾಡಬೇಕಿತ್ತು.
ಹ್ಮ್
ಮತ್ತೆ ಅವ್ರು ಅಲ್ಲಿಂದ ಬಾಲ್ನ ಬಿಟ್ಟಾಗ ಏನಾಗುತ್ತೆ, ಇವರು ಏನು ಮಾಡ್ತಾರೆ, ಮಂಜು ಅವರು ಹೊರಗಡೆ ಹಾಕ್ತಾರೆ ಬಾಲು,
ಮತ್ತೆ ಆಡೋದಕ್ಕೆ ಓಕೆ,
ಹ್ಮ್ ಮಾತು ಬಾಲ್
ಸುಮ್ಮನೆ ಹಾಕ್ಬೇಕು ತಾನೆ. ಆ ಬಾಲ್ ತೊಗೊಂಡೋಗಿ ಈ ಇವ್ರ ಕಡೆ ಹಾಕೊಳಕ್ಕೆ ನೋಡ್ತಾರೆ, ಯಾಕೆ ಆ ಥರ ಗೇಮ್ ಮಾಡ್ಬೇಕಲ್ಲಿ?
ಹೌದು.
ಅದ್ರ ಉದ್ದೇಶ ಏನಾಗಿತ್ತು, ಬೇಕು ಅಂತಲೇ ಬಂದಿದ್ದಾರೆ ಅಂತ ಉದ್ದೇ ಅಲ್ಲಿ ಕಾಣಿಸ್ಬಿಡ್ತಲ್ಲಿ. ಆಕ ಆತ ನನಗೆ ಬೈದ ಅಂತ ಅಂದಮೇಲೆ ಬಂದ್ಬಿಡ್ಬೇಕಿತ್ತು, ಮುಟ್ಬಾರ್ದಾಗಿತ್ತು ಬಾಲು. ಅದು ಬಂದಿದ್ದ ಉದ್ದೇಶ ಏನಾಯ್ತು ಅಂದರೆ, ಓ ಈ ಥರ ಈ ಥರ ಗೇಮ್ ಮಾಡ್ಬಿಡೋಣ ಅನ್ನೋ ರೀತಿ ಅಲ್ಲಿ ಎತ್ತು ಕಾಣಿಸ್ ಎತ್ತು ಕಾಣಿಸ್ತಲ್ಲಿ ಬೇಜಾನು. ಆದರೂ ರಜತ್ ಬಿಡ್ತಾನೇ ಇಲ್ಲ, ಬಾತ್ ಬೈತಾನೆ ಇದ್ರು ಬೈತಾನೆ ಇದ್ರು ತುಂಬ.
ಬೈತಾನೆ ಇದ್ರು, ವಾಪಸ್ ವಾಪಸ್ ಬೈತಾರ.
ಆಮೇಲೆ ಇನ್ನೊಂದು ನೋಡಿ, ಈತ ಬೈತಾ ಬೈತಾನೆ ಅಂದಮೇಲೆ ಮನೆಯವ್ರು ಯಾಕೆ ಸೇರಲಿಲ್ಲ, ಮನೆಯವ್ರು ಯಾಕೆ ಇದಕ್ಕೆ ಜಸ್ಟಿಸ್ ಕೊಡಲಿಲ್ಲ?
ಹೌದೌದು.
ಮನೆಯವ್ರು ನಿಂತ್ಕೊಬೇಕಾಯ್ತು, ಸುಮ್ಮನೆ ಆಗ್ಬಿಟ್ರು ಅಷ್ಟೇ, ಸುಮ್ಮನೆ ಆಗ್ಬಿಟ್ರು.
ಹ್ಮ್ ಅಲ್ಲ, ಮನೆಯವರು ಕೆಲವೊಬ್ರು ಹೋಗಿ ಮಾತನಾಡಿದ್ರು, ಶಶಿಯರ್ ಹೋಗಿ ಮಾತಾಡಿದ್ರು, ಹಾ ಸುಮ್ಮನೆ ಆಗ್ಬಿಟ್ರು.
ಹಾಂ, ನಿಂತ್ಕೊಬೇಕಿತ್ತು, ಮಾಡಬೇಕಿತ್ತು.
ಅದನ್ನ ಅಪೋಸ್ ಮಾಡಕ್ಕೆ ಯಾರು ಹೋಗ್ಲೇ ಇಲ್ಲ.
ಇವಾಗ ನೋಡಿ, ತ್ರಿವಿಕ್ರಮ್ ಏನು ವಾಯ್ಸೇ ಇಲ್ಲ, ತ್ರಿವಿಕ್ರಮ್ ಟೀಮ್ನ ಟೀಮ್ ತಾನೇ ಅವರು ಮಾತಾಡ್ಬೇಕು ತಾನೇ.
ಹ್ಮ್ ಹೌದೌದೌದು. ಹಾ ಹೌದೌದು.
ಆಕೆ ಹ್ಞೂ ಮನೆಯವರೆಲ್ಲ ಬಂದ್ಬಿಟ್ರು, ಲೇಡೀಸ್ ಎಲ್ಲ ಬಂದ್ಬಿಟ್ರು, ಪ್ರತಿಯೊಬ್ಬರು ಬಂದ್ಬಿಟ್ರು, ಎಲ್ಲ ಸೇರಿಬಿಟ್ರು, ಜಗದೀಶ್ ಅವ್ರನ್ನ ಹೊರ್ಗೆ ಹಾಕ್ಬಿಟ್ರು.
ಇದನ್ನೇ ಜಗದೀಶ್ ಮಾಡಿದಾಗ ಇಡೀ ಮನೆ ಮಂದಿ ಎಲ್ಲ ಬೇ ಹಾ ಹೌದೌದು,
ಈತ ಮಾಡಿದ್ದಕ್ಕೆ ಆ ಟೀಮ್ ಲೀಡರ್ ಏನು ಮಾಡ್ತಿದ್ರು,
ನಿಜ.
ಯಾಕಂದ್ರೆ ಜಗದೀಶ್ ಅಲ್ಲಿ ಟಾರ್ಗೆಟ್ ಆಗಿದ್ರು, ಅದಕ್ಕೆ ಜಗದೀಶ್ ಅವ್ರನ್ನ ಮನೆಯಿಂದ ಈಚೆ ಕಳಿಸ್ಬೇಕಾಯ್ತು, ಅವ್ರ ಉದ್ದೇಶ
ಹಾ
ಕಳಿಸ್ಬೇಕಾಗಿತ್ತು, ಮಾಡಿದ್ದಾರೆ.
ಅದಾಗಿದೆ.
ಹೌದು,
ಈಗ ಅದಾಗಲ್ವಲ್ಲ, ಇವಾಗ ರಜತ್ ಅವ್ರು ಮಾಡಿದ್ರೆ ಸರಿ
ಹೌದೌದೌದು,
ಅದೇ ನೋಡಿ, ರಜತ್ ಮಾಡಿ ಸರಿ ಅಂತ
ಅಂತ ಅವ್ರಿಗೆ ಅನಿಸ್ತಾ ಇದೆ. ಇವಾಗ ಅವ್ರಿಗೆ
ಸರಿ ಅಂತ ಅಲ್ಲ.
ಯಾರಿಗೂ ಒಪ್ಕೊತಾ ಇಲ್ಲ.
ಆ ಥರ ಏ ಬಿಡು ಏನೋ ಮಾತಾಡ್ದ ಅನ್ನೋ ಥರ ಅವ್ರಿಗೆ ಅನಿಸ್ತಾ ಇದೆ.
ಹಾ
ಜನಗಳು ಇವಾಗ ಅದನ್ನೇ ಕ್ವಶನ್ ಮಾಡ್ತಾರೆ, ಈಗ ಎಷ್ಟು ಜನ ಇವ್ರಿಗೆ ಬೈತಿದ್ದಾರಲ್ವಾ, ಮನೆಯವರೆಲ್ಲ ಯಾಕೆ ಸೇರಿಲ್ಲ, ಲೇಡೀಸ್ ಸೇರ್ ಸೇರಬೇಕಿತ್ತು, ಅವ್ರ ಲೀಡರ್ ಏನು ಮಾಡ್ತಿದ್ರು, ಟೀಮ್ ಲೀಡರ್ ಏನು ಮಾಡ್ತಿದ್ರು, ಟೀಮ್ ಲೀಡರ್ ನೀನು ಸ್ಟ್ಯಾಂಡ್ ಆಗಬೇಕಿತ್ತು, ನೀನು ನಮ್ಮ ಟೀಮ್ ಅವ್ರಿಗೆ ಹೆಂಗೆ ನೀನು ಮಾತಾಡಿದೆ, ನೀನು ಯಾವ ಥರ ಈ ಥರ ಬ ಪದ ಬಳಗ ನೀನು ಬಳಸ್ದೆ, ನೀನು ಟೀಮ್ ಸ್ಟ್ಯಾಂಡ್ ಆಗಬೇಕಿತ್ತು, ಟೀಮ್ ಎಲ್ಲ ನಿಂತ್ಕೊಂಡು ಸ್ಟ್ರೈಕ್ ಮಾಡಬೇಕಿತ್ತು, ಇಲ್ಲ ಇವನು ವಾಪಸ್ ತೊಗೊಳ್ಬೇಕು, ನಾವು ಇವ್ನು ಮಾತಾಡೋ ಸಾರಿ ಕೇಳಬೇಕಿತ್ತು ಅಂತವ್ರು ಅಲ್ಲಿ ಸ್ಟ್ಯಾಂಡ್ ಆಗಿದ್ದಿದ್ರೆ ಅದಕ್ಕೊಂದು ಒಳ್ಳೆ ಅರ್ಥ ಬರ್ತಿತ್ತು.
ಹ್ಮ್ ಹೌದೌದೌದು. ಹ್ಮ್ ಹೌದೌದು. ಆಟ ನಿಲ್ಲಿಸ್ಬೇಕಾಗಿತ್ತು, ಅದನ್ನ ನಿಲ್ಲಿಸಿ ನಾವು ಆಡಲ್ಲ, ಅವ್ರು ಸಾರಿ ಕೇಳಬೇಕು ಅಂತ.
ನಿಲ್ಲಿಸ್ಬೇಕಿತ್ತು, ಇವರು ಎಲ್ಲ ಸ್ಟ್ಯಾಂಡ್ ಆಗಬೇಕಿತ್ತು. ಹ್ಞೂ, ಎಲ್ಲ ಸ್ಟ್ಯಾಂಡ್ ಆಗಿದ್ದರೆ
ಹೌದೌದು.
ಹೌದು, ಅವ್ರ ತಂಡ ಫುಲ್
ಅದಕ್ಕೊಂದು ಅರ್ಥ ಬಂತಿತ್ತು.
ಹಾ ನಿಲ್ಬೋದಾಗಿತ್ತು.
ನಿಲ್ಬೋದಾಗಿತ್ತು.
ಅದಕ್ಕೆ ಒಂದು ಅರ್ಥ ಬರ್ತಿತ್ತು, ಬಟ್ ಯಾರೇನು ಇರಲಿಲ್ಲ. ಅಯ್ಯೋ ಬಿಡಿ, ಇವ್- ಸುರೇಶ್ ಆ್ಯಕ್ಚುಲಿ ಒಳ್ಳೆ ಒಳ್ಳೆ ಆಟಗಾರ ಆಗಿದ್ದಾನೆ.
ಹ್ಞೂ
ಸುರೇಶ್ನ ತೆಗಿಬೇಕು ಅಂದರೆ ಕಷ್ಟ ಆಗಿದೆ, ಜನಗಳು ಸಪೋರ್ಟ್ ಮಾಡ್ತಿದ್ದಾರೆ.
ಹ್ಞೂ ಹೌದೌದು.
ಸುರೇಶ್ ಅವರು ಪರವಾಗಿಲ್ಲ ಅನ್ನೋ ಮೈಂಡ್ ಸೆಟ್ಟಲ್ಲಿ ಕೂತ್ಕೊಂಡ್ಬಿಟ್ಟಿದೆ ಎಲ್ಲರಿಗೂ. ಪರವಾಗಿಲ್ಲ, ಅವ್ರು ಕಿತ್ತಾಡ್ರು ಪರವಾಗಿಲ್ಲ, ನಾವು ಇಲ್ಲಿ ಸೇಫ್ ಆಗಿಬಿಡೋಣ, ಸುರೇಶ್ ಹೋಗಲಿ, ಸುರೇಶ್ ಇವರಿಬ್ಬರು ಹೋಗಲಿ, ಇಬ್ಬರು ಕಿತ್ತಾಡ್ಕೊಂಡು ಹೋಗ್ಬಿಡ್ಲಿ ಅನ್ನೋ ಮೈಂಡ್ ಸೆಟ್ಟಲ್ಲಿದ್ದಾರೆ.
ಹಾಂ, ನಾವು ಇರ್ತೀವಂತ, ಹಾಂ ಅಷ್ಟೇ.
ಯಾಕೆ ಆ ಥರ ಮಾಡ್ತೀರಾ?
ಹ್ಞೂ
ನಿಂತ್ಕೊಳ್ಳಿ, ಅನ್ಯಾಯ ವಿರುದ್ಧವಾಗಿ ನಿಂತ್ಕೊಳ್ಳಿ, ಅವಾಗ ನಿಮಗೂ ಜನ ಜನ ಇದ್ದೇ ಹಿಂದೆ ಇದ್ದೇ ಇರ್ತಾರೆ.
ಹ್ಞೂ
ಈ ಥರ ಎಲ್ಲ ಮಾಡಿದ್ರೆ ಕಳಪೆ ಅಂತ ಗೊತ್ತಾಗ್ಬಿಡುತ್ತೆ ಎಲ್ಲರೂ.
ಹ್ಞೂ
ಆ ಥರ ಆಗತ್ತಿದು ಈ ವಿಚಾರ ಹೇಳೋದು.
ಮತ್ತೆ ಮತ್ತೆ ಈ ಈ ಸುರೇಶ್ ಹೋಗ್ಲಿ, ಸುರೇಶ್ನ ಬಿಟ್ಬಿಡೋಣ ಸೈಡ್ಗೆ, ಯಾಕೆ ಓಕೆ ಗೇಮ್ ಮಾಡುವಾಗ ಏನೋ ಆಯ್ತು ಏನು, ಬಟ್ ಇವಾಗ ಬಂದಿರುವಂತಹ ರಜತ್ ಆ ಥರ ಸಡನ್ನಾಗಿ ಸೆಂಟ್ರಲ್ಲಿ ಮಾತಾಡೋವಂಥದ್ದು ಅಷ್ಟೊಂದು ಅವರು ಅಗ್ರೆಸಿವ್ ಆಗೋದಕ್ಕೆ ಏನು ಏನು ಅಲ್ಲಿ ಏನು ರೀಸನ್ ಇಲ್ಲ ಅಗ್ರೆಸಿವ್ ಆಗೋದಕ್ಕೆ.
ಹ್ಞೂ ಈ ಬಿಗ್ ಬಾಸ್ ಅದೇ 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 ಈ ಬಿಗ್ ಬಾಸ್ ಮನೆಯಲ್ಲಿ ಆರಂಭದಲ್ಲಿ ಏನು ಬಂದಿರ್ತಾರಲ್ಲ, ಎಲ್ರಿಗೂ ಕ್ಯಾಮ್ರಾ ಫೋಕಸ್ ಆಗಬೇಕು. ನಾನು ಉಳಿಬೇಕು ಅಂದ್ರೆ ಜೋರಾಗಿ ಮಾತಾಡಬೇಕು, ಕೆಟ್ಟ ಕೆಟ್ಟದಾಗ ಮಾತಾಡಬೇಕು, ಯಾರನ್ನೋ ಟಾರ್ಗೆಟ್ ಮಾಡಬೇಕು, ಸ್ಕ್ರೀನಲ್ಲಿ ನಾನು ಕಾಣಿಸ್ಕೊಳ್ಬೇಕು, ಇದನ್ನು ತಲೆಯಲ್ಲಿ ಇಟ್ಕೊಂಡು ಬಂದ್ಬಿಡ್ತಾರೆ ಇವರೆಲ್ಲ. ಅದೇ ಕಾರಣಕ್ಕಾಗಿ ನಿನ್ನೆ ರಜತ್ ಆ ರೀತಿಯಾಗಿ ಮಾತಾಡಿದ್ರು ಅಂತ ಅನಿಸುತ್ತೆ. ಅವಶ್ಯಕತೆನೇ ಇರಲಿಲ್ಲ. ಓಕೆ, ನೀನು ಬಾಲಲ್ಲಿ ಇದನ್ನು ಮಾಡಿದ್ಯಾ, ಓಕೆ ಹಿಂಗೆ ಯಾಕೋ ಮಾಡ್ತಾ ಇದೆಯಾ, ಹಂಗೆ ಹಿಂಗೆ ರೇಗ್ಲಿ ಇಲ್ಲ ಅನ್ನಲ್ಲ, ಟಾಸ್ಕಲ್ಲಿ ಅದೆಲ್ಲವೂ ಕಾಮನ್ನೇ.
ಹೌದು
ಬಟ್ ಕೆಟ್ಟ ಪದಗಳ ಬಳಕೆ ಬೇಕು ಅಂತಲೇ ಮಾಡ್ತಾ ಇದ್ರು ಅಂತ ಕಾಣಿಸ್ತಾ ಇದೆ.
ಹೌದು
ಓಕೆ, ನೀವು ಅಕಸ್ಮಾತಾಗಿ ಕೆಟ್ಟ ಪದ ಬಳಸಿದ್ರು, ಓಕೆ ಒಪ್ಕೊಳ್ಳೋಣ, ಅದನ್ನು ಸಾರಿ ಕೇಳ್ಬೋದಾಗಿತ್ತಲ್ಲ.
ಒಂದ್ಸಲ ಬಳಸಿ ಸುಮ್ಮನಾಗ್ಬೇಕು. ಹೌದು ಹೌದು ಹೌದು
ಬೇಕು ಅಂತ ಅವ್ರು ಹೊರಗಡೆ ಹೋದರೂ ಕೂಡ ನೀನು ಸೆಡೆ ನನ್ನ ಮಗ ಅಂಥವನು ಇಂಥವನು ಎಂತೆಂಥ ಪದಗಳನ್ನು ಯೂಸ್ ಮಾಡ್ತಾ ಇದ್ದಾರೆ.
ಹೌದೌದು
ನನಗನ್ಸಿದ ಮಟ್ಟಿಗೆ ರಜತ್ ಬೇಕು ಅಂತಾನೆ ಅವ್ರನ್ನ ಟಾರ್ಗೆಟ್ ಮಾಡಿದ್ದು ಅಂತ ಅನ್ಸುತ್ತೆ.
ಹೌದು
ಇವರು ರಾಮ್ ಅವರು ಒಂದು ಒಳ್ಳೆ ಪಾಯಿಂಟ್ನ ಹೇಳಿದರು, ತಮ್ಮ ತಂಡದ ಪರವಾಗಿ ನಿಲ್ಬೇಕಾಗಿತ್ತು, ಕ್ಯಾಪ್ಟನ್ ಆದರೂ ನಿಲ್ಬೇಕಾಗಿತ್ತು, ಆಟ ನಿಲ್ಲಿಸ್ಬೇಕಾಗಿತ್ತು ಅಂತ ಹೇಳಿ.
ನಿಲ್ಬೇಕಿತ್ತು. ಹೌದು,
ಈ ರೀತಿ ಮಾಡಿದರೆ ಆ ತಂಡಕ್ಕೆ ನಾವೇ ಚಪ್ಪಾಳೆ ಹೊಡೆದು ಬಿಡ್ತಿದ್ವಿ, ನೀವು ಆಟ ನೀವೇ ಗೆದ್ರಿ ಹೋಗಿ, ನಮಗೆ ಪಾಕ ಸಿಗ್ತಿತ್ತು ಅದು.
ಖಂಡಿತ. ಅದು ಕಿಚ್ಚನ ಚಪ್ಪಾಳೆ ಪ- ಪಕ್ಕ ಸಿಕ್ಕಿರೋದು, ಪಕ್ಕ ಸಿಕ್ತಿತ್ತಿದು.
ಹೌದು ಹೌದು
ಹೌದೌದು. ಬಟ್ ಅದು ಆದರೂ ಎಲ್ಲರೂ ಎಲ್ಲರೂ ಅವ್ರನ್ನ ಸುರೇಶ್ ಅವ್ರನ್ನ ಹೇಗೆ ರಮಿಸ್ತಾ ಇದ್ದಾರೆ ಅಂತಂದರೆ, ಏ ಇಲ್ಲ ಪರವಾಗಿಲ್ಲ ಹೋಗು ಹೋಗು ಪರವಾಗಿಲ್ಲ ಹೋಗು ಅಂದರೆ ಎಲ್ರಿಗೂ ಆಟ ಬೇಕಾಗಿದೆ.
ಸಮಾಧಾನ ಮಾಡಿ.
ಅವ್ನಿಗೆ ಏನೋ ಅಂದಿದ್ದಾರೆ, ಹರ್ಟ್ ಆಗಿದೆ, ಕೆಟ್ಟ ಪದ ಯೂಸ್ ಮಾಡಿದ್ದಾರೆ, ಏನೂ ಇಲ್ಲ.
ಅದನ್ನು ಯಾರೂ ನೋಡ್ತಿಲ್ಲ.
ಮತ್ತು ಇನ್ನೊಂದು, ಚೈತ್ರ ಅವ್ರಿಗೆ ಇದೇ ವಿಷಯದಲ್ಲಿ ಒಂದು ಸ್ವಲ್ಪ ಬೈದಿದ್ರು, ಹೆಣ್ಮಕ್ಳ ಬಗ್ಗೆನೇ ನೀವು ಭಾಳ ಹೋರಾಟ ಮಾಡಿದರೆ, ಹೆಣ್ಮಕ್ಳ ಬಗ್ಗೆ ಬಂದಾಗ ನೀವೇ ಮಾತಾಡಿದರೆ.
ಹಾಂ,
ನಿನ್ನೆ ಆತನು ಹೆಣ್ಮಕ್ಳ ಬಗ್ಗೆನೇ ಬೈದಿದ್ದು, ಒಂದು ಸ್ಟ್ಯಾಂಡ್ ತೊಗೋಬೇಕಾಗಿತ್ತಲ್ಲ.
ಹ್ಞೂ, ಹೌದು,
ಎದುರಾಳಿ ತಂಡದಲ್ಲಿ ಇದ್ದರೂ ಕೂಡ ಆ ಸ್ಟ್ಯಾಂಡ್ ತೊಗೊಂಡಿದ್ರೆ ಚೈತ್ರ ಅವ್ರಿಗೆ ಎಲ್ಲ ತಪ್ಪುಗಳನ್ನು ಮನ್ನಿಸಿ ನಾವೇ ಚಪ್ಪಾಳೆ ಹೊಡಿತಿದ್ವಿ.
ಹೌದು ಹೌದು
ಮತ್ತು ಸುರೇಶ್ ಕೂಡ, ಇವರು ಮಂಜು ಕೂಡ ಅಲ್ಲೇ ಇದ್ದಾರೆ, ಮಂಜುನು ಏನು ಮಾತಾಡ್ತಾ ಇಲ್ಲ, ಗೌತಮಿ ಏನು ಮಾತಾಡ್ತಾ ಇಲ್ಲ, ಯಾರು ಏನು, ಎಲ್ಲರೂ ಸೈಲೆಂಟ್, ಎಲ್ಲರೂ ಸೈಲೆಂಟ್ ನಿನ್ನೆ.
ಮಾತಾಡ್ತಿಲ್ಲ.
ಯಾಕೆ ಅಂತಂದರೆ ಅವರ ತಂಡದ ಆಟಗಾರ ಬೈದಿದ್ದಾನೆ, ಎಲ್ಲೋ ನಮಗೆ ಗೇಮ್ ಸೋಲ್ತ್ ಬಿಡ್ತೀವಿ ಅನ್ನುವಂಥ ಇದಕ್ಕೆ ಯಾರೂ ಕೂಡ ಒಳ್ಳೆಯದ್ರ ಪರವಾಗಿ ನಿನ್ನೆ ನಿಂದಿರಲೇ ಇಲ್ಲ. ಸುರೇಶ್ ಮಾತ್ರ ಬಾಗಿಲು ತಟ್ಟಿ ನಾನು ಹೋಗ್ತೀನಿ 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 ಅನ್ನೋ ಡ್ರಾಮಾ. ನಾನಂತೂ ಅದನ್ನು ಡೈರೆಕ್ಟಾಗೆ ಹೇಳ್ತೀನಿ, ಯಾರು ಬಾ ಹಾಗಾಗಿದ್ರೆ ಮೈಕ್ ಗೀಕ್ ಎಲ್ಲ ಬಿಚ್ಕೊಂಡು ನಾನು ಹೋಗ್ತೀನಿ ಅಂತ ನಿಂತ್ಕೋತಿದ್ರು.
ಡ್ರಾಮಾ ಡ್ರಾಮಾನೇ ಅದು.
ಹ್ಮ್
ಬಟ್ ಅವ್ರೇನು ಮಾಡಲಿಲ್ಲ ಅಂತ ನಾನು ಅನ್ಕೋತೀನಿ. ಬಟ್ ರಜತ್ಗೆ ನನ್ನ ಪ್ರಕಾರ ಹೊರಗಡೆ ಹಾಕಬೇಕು. ಯಾಕೆ ನೀವು ಜಗದೀಶ್ಗೊಂದು ಇವ್ರಿಗೊಂದು ಕೆಟ್ಟ ಪದ ಹೆಣ್ಮಕ್ಳಿಗೆ ಬಳಸಿದ್ರೆ ತಪ್ಪು, ಗಂಡು ಮಕ್ಕಳಿಗೆ ಬಳಸಿದ್ರೆ ಅಲ್ವಾ?
ಹೌದು
ಈಗ ಏನು ಮಾಡ್ತಾರೆ ಗೊತ್ತಾ, ಸಾರಿ ಕೇಳಿಸ್ಬೋದು ಅಥವಾ ಏನೇ ಮಾಡಿದ್ರು ಕೂಡ ನಾನಂತೂ ಒಪ್ಪಲ್ಲಪ್ಪ. ನಾನು ನಾನು ಆ್ಯಸ್ ಎ ವೀಕ್ಷಕನಾಗಿ ಜಗದೀಶ್ ಅವ್ರನ್ನ ಆ್ಯಸ್ ಎ ಕಂಟೆಸ್ಟೆಂಟ್ ಆಗಿ ನಾವು ಇಷ್ಟಪಟ್ಟವರು, ತುಂಬ ಚೆನ್ನಾಗಿ ಆಡ್ತಾ ಇದ್ರು, ಕೆಟ್ಟ ಪದಗಳನ್ನು ಯೂಸ್ ಮಾಡಿದ್ರು, ಅದಕ್ಕೆ ಅವ್ರು ಹೊರಗಡೆ ಹಾಕಿದ್ರು.
ಹೌದು
ನಾವು ಅವಾಗಲೂ ಬೈದಿದ್ದೀವಿ ಜಗದೀಶ್ ಅವ್ರು ತಪ್ಪು ಅಂತ. ಹಾಗಿದ್ರೆ ರಜತ್ ಅವ್ರದ್ದು ಹೇಗೆ ತಪ್ಪಾಗಲ್ಲ? ಈ ಪ್ರಶ್ನೆ ನಂದಿದೆ.
ಹ್ಮ್
ಅವ್ರನ್ನ ಹೊರಗಡೆ ಹಾಕಿದ್ರೆ ಖಂಡಿತವಾಗ್ಲೂ ಬಿಗ್ ಬಾಸ್ ಯಾರಿಗೂ ತಾರತಮ್ಯ ಮಾಡ್ತಾ ಇಲ್ಲ, ಎಲ್ಲರನ್ನೂ ಒಂದೇ ಥರ ನೋಡ್ತಾ ಇದ್ದಾರೆ ಅಂತ ನಾನು ಅನ್ಕೋತೀನಿ. ಇಲ್ಲ ಇವ್ರನ್ನ ಒಳಗಡೆ ಇಟ್ಕೊಂಡು ಕ್ಷಮೆ ಕೇಳಿಸ್ಕೊಂಡು ಅಥವಾ ಟಾಸ್ಕಿಂದ ಹೊರಗಿಟ್ಟು ಏನೋ ಒಂದು ಪನಿಷ್ಮೆಂಟ್ ಕೊಟ್ಟರು ಕೂಡ ನಾನು ಅದಕ್ಕೆ ಒಪ್ಪಕ್ಕೆ ತಯಾರಿಲ್ಲ.
ಹೌದು.
ಹೇಳ್ಬೇಕು ಅಂತಂದ್ರೆ ಜಗದೀಶ್ ಅವ್ರಿಗಿನ್ನ ಜಾಸ್ತಿ ಮಾತಾಡಿರೋದೇ ಇವಾಗ ರಜತ್ ಅವರು ಕೆಟ್ಟ ಪದವನ್ನ.
ಹೌದು ಹೌದು ಹೌದು.
ಆಮೇಲೆ ಇನ್ನೊಂದು ಏನಂತಂದ್ರೆ ನೋಡಿ, ಫಿಫ್ಟಿ ಡೇಸ್ ಆಗೋಗ್ಬಿಟ್ಟಿದೆಯಲ್ವಾ, ಫಿಫ್ಟಿ ಡೇಸ್ ಈ ಮನುಷ್ಯ ನೋಡಿರ್ತಾನೆ, ರಜತ್ ಎಲ್ಲ ನೋಡಿರ್ತಾರೆ, ಈ ಕಂಟೆಂಟ್ ಎಲ್ಲ ನೋಡ್ಕೊಂಡು ಬಂದಿರ್ತಾರೆ.
ಹ್ಞೂ ಹ್ಞೂ
ಇವಾಗ ಜಗದೀಶ್ ಅವ್ರು ಹೋದ್ಮೇಲೆ ಇಲ್ಲೇನು ವಾಯ್ಸ್ ಇಲ್ಲ, ಇಲ್ಲಿ ಗಲಾಟೆ ಇಲ್ಲ, ನಾನು ಹೋಗಿ ಇದು ಇದನ್ನು ಕ್ರಿಯೇಟ್ ಮಾಡಬೇಕು, ನಾನು ಇದನ್ನು ಈ ರೀತಿ ಟರ್ನ್ ಮಾಡಬೇಕು ಅನ್ನೋ ಮೆಂಟಾಲಿಟಿ ಇಟ್ಕೊಂಡೇ ಬಂದಿದ್ದಾನೆ ಆ ಮನುಷ್ಯ.
ಹಾಂ, ಅದು ಗೊತ್ತಾಗಿದೆ ಅವ್ನಿಗೆ. ಹಾಂ, ಕರೆಕ್ಟ್ ಕರೆಕ್ಟ್. ಪೋರ್ಟ್ರೇಟ್ ಮಾ ಹಾಂ
ಆ ಮನುಷ್ಯ ನೋಡಿ ಯಾರೇ ಮಾತಾಡೋದಕ್ಕೋದ್ರ ಕೂಡ ಜೋರಾಗಿ ಮಾತಾಡ್ತಾನೆ ಹೊರತು
ಹೌದೌದು.
ಸಿಂಗ್ಯುಲರ್ ಅಲ್ಲೇ ಮಾತಾಡ್ತಾರೆ.
ಸಮಾಧಾನವಾಗಿ ಮಾತಾಡ್ತಾ ಇಲ್ಲ.
ಹೌದು,
ವಾಯ್ಸ್ ಅಂತೂ ಒಂದು ಹೆಂಗೆ ಮರ್ಯಾದೆ ಕೊಟ್ಟೆ ಮಾತಾಡೋದಿಲ್ಲ,
ಅಂದ್ರೆ ಆ ವ್ಯಕ್ತಿನ ಅವ್ರು ಮಾತಾಡ್ಸೋ ವ್ಯಕ್ತಿನ ಹೀಯಾಳ್ಸಿ ಮಾತಾಡ್ತಾ ಇದ್ದಾರೆ ಅನ್ನೋ ತರ
ತಪ್ಪದು
ಹೌದು ಹೌದು.
ಮಾತಾಡಿಸ್ತಾರೆ ಅವ್ರು.
ನೋಡಿ.
ಒಬ್ರು ಮಾತಾಡಿಸ್ತಾ ಇದ್ರೆ ಇವಾಗ
ಹ್ಞೂ ಹ್ಞೂ
ಹ್ಞೂ
ಒಂಥರ ಏನೋ ಹೀಯಾಳ್ಸ್ಕೊಂಡು ಮಾತಾಡೋದು ಓಕೆ ಆಗಿರುತ್ತೆ, ಬಟ್ ಒಂಥರ ಹೀಯಾಳಿಸ್ಕೊಂಡು ಮಾತಾಡ್ತಾ ಇದ್ದಾರೆ ಅವ್ರು ನನ್ನ ಥರ ಅನ್ಸುತ್ತೆ ರಜತ್ ಅವ್ರದ್ದು.
ಹೌದು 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 ಹೌದು. ಅಂದರೆ ಇವ್ನು ಏನೂ ಅಲ್ಲ, ಇವ್ನು ನನಗೆ ಜಿಜ್ಬಿ ಅನ್ನೋ ಥರ ಏನೂ ಅಲ್ವೇ ಅಲ್ಲ, ಏ ಇವ್ನು ತುಳಿದು ಬಿಡ್ತೀನಿ ಅನ್ನೋ ಥರ ಆ ಲೆಕ್ಕದಲ್ಲಿ ಇದ್ದಾರೆ ಅವರು.
ಬಟ್ ನೋ, ಹೌದು ಹೌದು, ಹ್ಮ್
ಮತ್ತು ಇನ್ನೊಂದೇನು ಗೊತ್ತಾ, ರಜತ್ಗೆ ನಾನು ತುಂಬ ಸ್ಟ್ರಾಂಗ್ ಅನ್ಕೊಂಡ್ಬಿಟ್ಟಿದ್ದಾರೆ ಅವರು. ನಾನು ಹೆಂಗೆ ಬಾಡಿ ಬಿಲ್ಡರು ಯಾರನ್ನಾದ್ರೂ ಸೋಲಿಸ್ತೀನಿ.
ಬಾಡಿ ಇದ್ದಿದ್ ಮಾತ್ರಕ್ಕೆ ಸ್ಟ್ರಾಂಗ್ ಆಗೋದಕ್ಕೆ ಸಾಧ್ಯ ಇಲ್ಲ.
ನಿನ್ನೆ ಅವ್ರ ತಂಡದಲ್ಲಿ ಹೋಗಿ ಒಂದು ಮಾತು ಹೇಳ್ತಾರೆ ಅವರು, ಏ ತ್ರಿವಿಕ್ರಮು ನಾನು ಒಂದೇ ತಂಡದಲ್ಲಿದ್ದರೆ ಈ ತಂಡ ವೀಕ್ ಆಗ್ತಿತ್ತು, ಅದಕ್ಕೆ ನಾನು ಈ ಕಡೆಗೆ ಬಂದೆ ಅಂತ ಅಂತ ಮಾತುಗಳು ಬೇಕಾಗಿತ್ತು.
ಹೌದು ಹೌದು ಹ್ಮ್
ಇಷ್ಟು ದಿವಸ ಮಂಜು ಎಂಥ ಕಾಂಪಿಟೇಷನ್ ಕೊಟ್ಟಿದ್ದಾರೆ ಗೊತ್ತಾ,
ಹಾಂ
ಹೌದು
ಮಂಜು ಕೊಟ್ಟಿದ್ದಾರೆ, ಆಮ್ಯಾಗ ಧರ್ಮ ಕೊಟ್ಟಿದ್ದಾರೆ.
ಹೌದೌದು. ಹ್ಞೂ
ಫಿಸಿಕಲಿ ಅವ್ರು ತುಂಬಾ ಸ್ಟ್ರಾಂಗ್ ಇದ್ದಾರೆ. ಅವು ಮಂಜು ಒಂದು ಒಳ್ಳೆ ಪಾಯಿಂಟ್ ಹೇಳಿದ್ರು, ಈಗಲೂ ಹೋಗಿ ನೀನು ಯಾವ್ನು ಬೇಕಾಗಿದೆ ತಂಡನ ನಾನು ಗೆಲ್ಲಿಸ್ತೀನಿ ಅಂತಾರೆ.
ಹ್ಞೂ
ಹೌದು
ಅಂಥದ್ರಲ್ಲಿ ನಾನು ಒಪ್ಪಲ್ಲ. ಆತ ಮಂಜು ಅವರು ಇಷ್ಟು ದಿವಸ ಸ್ಟ್ರಾಟಜಿ ಮಾಡಿದ್ದಾರೆ, ಹಾಗೆ ಹೀಗೆ ನಾವೆಲ್ಲ ಒಪ್ಕೋತೀನಿ. ಬಟ್ ಫಿಸಿಕಲಿ ಅಂತ ಬಂದಾಗ ಮಂಜು ತುಂಬ ಸ್ಟ್ರಾಂಗ್ ಸ್ಟ್ರಾಂಗ್ ಇದ್ದಾರೆ,
ಸ್ಟ್ರಾಂಗ್ ಇದ್ದಾರೆ, ಸ್ಟ್ರಾಂಗ್ ಇದ್ದಾರೆ. ಹೌದು ಹೌದು ಹೌದು
ಹೌದು.
ಅದನ್ನು ನಾವು ಒಪ್ಕೊಂಡೇ ಒಪ್ಕೋತೀವಿ. ಇವ್ರಿಗೇನು ಗೊತ್ತಾ, ನಾನು ನಾನು ಈ ಮಂಜು ಅಂತಿದ್ರಲ್ಲ, ನಾನು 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 ಅಂತ, ಅದೆಲ್ಲ ಕಡಿಮೆ ಆಗಿ ಇವ್ರ ಹತ್ರ ಬಂದ್ಬಿಟ್ಟಿದೆ ಆ ಭೂತ, ನಾನು ನಂದು. ಬರೀ ಎರಡೇ ದಿನಕ್ಕೆ ಇಷ್ಟೊಂದ ಮ ಇವ್ರು ಹನುಮಂತು ಹೇಳಿದ್ದಾರೆ, ಈಗ ಹೊಸದಾಗಿ ಬಂದಿದ್ಯಾ, ನಾಲ್ಕು ದಿನ ಆಡು, ಆಮ್ಯಾಗ ಇಲ್ಲೇ ಮೂಲೆಗೆ ಬಂದು ಕುತ್ಕೋತೀಯ ನೀನು ಅಂತ.
ಹ್ಮ್ ಯಾಕಂದ್ರೆ ಹನುಮಂತು ನೋಡಿ ಸ್ಟಾರ್ಟಿಂಗ್ ಅಲ್ಲಿ ಕೊಟ್ಟ ಕ್ಯಾಪ್ಟನ್ಶಿಪ್ ಬೇಡ ಅಂತಂದ್ರು, ಆಮೇಲೆ ಕ್ಯಾಪ್ಟನ್ ಆದ್ರು.
ಹ್ಞೂ ಕ್ಯಾಪ್ಟನ್ ಅದು.
ಅಂದ್ರೆ ಅವ್ರು ಅದನ್ನ ತಿಳ್ಕೊಂಡು ಆಮೇಲೆ ಕ್ಯಾಪ್ಟನ್ ಆದ್ರು.
ಬಟ್ ಅವ್ರಿಗೆ ಗೊತ್ತಿದೆ ಯಾರು ಹೆಂಗೆ ಏನು ಎರಡು ದಿವ್ಸ ಮೆರೀತಾರೆ.
ಸೊ ಅದೇ
ಅವ್ರದ್ದು ಹೆಂಗೆ ಗೊತ್ತಾ, ಉತ್ತರ ಕರ್ನಾಟಕದಲ್ಲಿ ಮಾತಾಡೋದು ಮೆರಿ ಮಗನೇ ಮೆರಿ, ಎರಡು ದಿವ್ಸ ಮೆರಿತೀಯ ಬರ್ತೀಯ ಇಲ್ಲಿಗೆ ಅನ್ನೋ ಥರ ಮಾತಾಡ್ತಾ ಇದ್ದಾರೆ ಅವರು. ಬಟ್ ರಜತ್ಗೆ ಶಿಕ್ಷೆ ಕೊಟ್ಟರೆ ಒಂದು ಖುಷಿ, ಇಲ್ಲ ಹಿಂಗೆ ಬೈದಾಡಿದ್ರೆ ಖಂಡಿತವಾಗ್ಲೂ ಬಿಗ್ ಬಾಸ್ ಫ್ಯಾಮ್ಲಿ ನೋಡ್ತಾರೆ,
ಹೌದು. ಜನ ಹೌದು ನೋಡೋದಿಲ್ಲ. ಹ್ಞೂ
ಖಂಡಿತ.
ಕೋಟ್ಯಾಂತರ ಜನ. ಒಂದು ಒಂಬತ್ತುವರೆಗೆ ಎಲ್ಲರೂ ಕುಂತು ನೋಡುವಾಗ ಈ ಕೆಟ್ಟ ಕೆಟ್ಟದಾಗ ಮಾತಾಡಿದರೆ ಮಕ್ಕಳಿಗೇನು ಕಲ್ಸೋದಕ್ಕಾಗತ್ತೆ? ಜಗದೀಶ್ ಅವ್ರನ್ನ ಹೊರಗಡೆ ಹಾಕಿದಾಗ ನಾವು ಯಾಕೆ ಅವ್ರ ತಪ್ಪು ಅಂತ ಯಾಕೆ ಹೇಳಿದ್ವಿ ಅಂತಂದರೆ, ಫ್ಯಾಮ್ಲಿ ನೋಡುವಂಥ ಶೋ ಅಂಥ ಪದಗಳು ಬೇಕಾಗಿರಲಿಲ್ಲ ಅನ್ನೋ ಕಾರಣಕ್ಕಾಗಿ. ಇವರು ಹಂಗೆ ಮಾಡಿದ್ದಾರೆ, ಇವ್ರನ್ನೂ ಹೊರಗಡೆ ಹಾಕಿದರೆ ಒಳ್ಳೇದೇ ಅಷ್ಟೇ.
ಇನ್ನು ಟಾಸ್ಕ್ ವಿಚಾರಕ್ಕೆ ಬಂದ್ರೆ ರಾಮು ಸರ್, ಎಲ್ಲರೂ ಸಖತ್ತಾಗೆ ಫೈಟ್ ಮಾಡ್ತಿದ್ದಾರೆ. ಆ್ಯಂಡ್ ಆ ಬಾಲ್ ವಿಷಯನೇ ತಗೊಂಡ್ರು ಅಷ್ಟೇ, ಮಂಜು ಅವರು ಅಷ್ಟೇ, ಆ ಬಲೆಯಿಂದ ಈಚೆ ಬಂದಿದ್ದು ವೇ ಹೇಗಿತ್ತು ಅಂತಂದ್ರೆ, ಅಂದ್ರೆ ಎಲ್ಲ ಸ್ಟ್ರಾಂಗ್ ಇದ್ದಾರೆ ಅಲ್ಲಿ.
ಹೌದೌದು. ಹ್ಞೂ
ಸೊ ಹಂಗಾಗಿ ಈ ಗೇಮು ಅವಶ್ಯಕತೆ ಇತ್ತ ಅವ್ರಿಗೆ, ಯಾರ್ಯಾರು ಸ್ಟ್ರಾಂಗ್ ಇದ್ದಾರೆ ಅಂತ ತೋರ್ಸೋದಕ್ಕೆ ಆ ಗೇಮ್ ಇಟ್ಟಿದ್ದಾರೆ ಬಿಗ್ ಬಾಸ್ ಅವರು.
ಹೌದು ಹೌದು, ಖಂಡಿತ ಅದು ಅವಶ್ಯಕತೆ ಇತ್ತದು.
ಹೌದು ಹೌದು ಹೌದು, ಫಿಸಿಕಲಿ.
ಫಿಸಿಕಲಿ ಟಾಸ್ಕ್ ಆ್ಯಕ್ಚುಲಿ ಬಂದಿರಲಿಲ್ಲ. ಲಾಸ್ಟ್ ಟೈಮ್ ಒಂದು ಟೂ ವೀಕ್ಸ್ ಬ್ಯಾಕ್ ಏನೋ ಬಂದಿತ್ತು, ಅದಾದಮೇಲೆ ಇದು ಇದೇ ಬರ್ತಿರೋದು ಬಾಲ್ ಟಾಸ್ಕು. ಆಮೇಲೆ ಇವನ್ ತ್ರಿವಿಕ್ರಮ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತ್ರಿವಿಕ್ರಮ್ ಅವರು ಬಾಲ್ ಆ್ಯಕ್ಚುಲಿ ಕೈ ಹೋಗುತ್ತೆ, ಇವರು ಮಂಜು ಅವ್ರ ಕಾಲ ಮೇಲೆ ಇರುತ್ತೆ ಬಾಲು.
ಹೌದು, ಹ್ಞೂ, ಕಾಲ್ ಮೇ ಹಾಂ
ಹೌದು.
ಅಲ್ಲಿ ಅವರು ಏನು ಮಾಡ್ತಾರೆ, ಇಲ್ಲ ಫಸ್ಟು ತ್ರಿವಿಕ್ರಮ್ ಅವರೇ ಬಾಲ್ ಇಟ್ಟಿರೋದು ಅಂತ ಅವರ ಅವ್ರ ಅವ್ರ ಟೀಮವರು ವಾಯ್ಸ್ ರೈಸ್ ಮಾಡ್ತಾರೆ, ಇಲ್ಲ ಇವರೇ ಫಸ್ಟ್ ಇಟ್ಟಿರೋದು, ಆ ಬಾಲ್ ನಮಗೆ ಸೇರಬೇಕು ಅಂತ.
ಹ್ಮ್
ಅದು ಕೂಡ ನೋಡಿ ಇಬ್ಬರು ಕ್ಯಾಪ್ಟನ್ ಸೇರಿಕೊಂಡು ಒಂದು ಮಾತುಕತೆ ಬರಲಿಲ್ಲ, ಅದಕ್ಕೂ ಬರಲಿಲ್ಲ ಒಂದು ಮಾತುಕತೆಗೆ.
ಬರಲೇ ಇಲ್ಲ. ಹೌದು ಹೌದು ಹೌದು, ಹ್ಞೂ,
ಹೌದು ತಡಿ ತಡೀರಿ ಒಂದು ಸತಿ ಬಿಗ್ ಬಾಸ್ ಹತ್ರ ನಾವು ಕೇಳೋಣ, ಆ್ಯಕ್ಚುಲಿ ಇವ್ರ ಕೈ
ಹೌದು ಹೌದು, ಮಾತಾಡೋಣ.
ಮೊದಲ ಹೋಗಿದ್ದು.
ಇವರ ಫಸ್ಟ್ ಇಟ್ಟಿದ್ದಾರೆ, ಫಸ್ಟ್ ಇವ್ರು ಇಟ್ಟಿದ್ದಾರೆ, ಒಂದು ಮಾತು ಕೇಳೋಣ ಅನ್ನೋದು ಯಾರಿಗೂ ಬರಲೇ ಇಲ್ಲ.
ಹಾಂ
ಅಯ್ಯ ಆಡಿ ಅವ್ರು ಹೇಳಿದ್ದೆ ಸರಿ, ಇವ್ರು ಇವ್ ಇವ್ರು ಏನು ಮಾಡ್ತಾರೆ, ಮಂಜುಗೆ ಸಾಕಲ್ವಾ ಇಷ್ಟಿದ್ರೆ ಸಾಕು ಪಟ್ಟಂತ ಬಾಲ್ ತಂದು ಇಟ್ಟೇ ಬಿಟ್ರು ಅವರು.
ಹಾಂ,
ಅದು ಬಾಲ್ ಅವ್ರ ಕಡೆ ಕೌಂಟ್ ಆಗೋಯ್ತು. ಇವರು ಮಂಜು ಅವರು ಇನ್ನೊಂದು ಬಟರ್ ಬೇರೆ ಹಾಕ್ತಿದ್ರು ಮೊನ್ನೆ, ನೋಡ್ತಿದ್ರಾ?
ಹೌದು ಹೌದು ಹೌದು, ಚೆನ್ನಾಗಿ.
ಏ ಚಿನ್ನ ನೀನೇ ಚಿನ್ನ ಬಂಗಾರ ಸಖತ್ ಆಡ್ದೆ ಚಿನ್ನ, ಏನು ತಪ್ಕೊಳ್ಳೋದಂತೆ ಅಪ್ಕೊಳ್ಳೋದಂತೆ.
ಹೌದು ಹೌದು ಹೌದು, ಗ್ರೇಟ್ ನೀನು ಹಿಂಗೆ ಓಡೋದೇನು. ಹಾಂ,
ನೋಡೋಣ ಮುಂದೆ ಈ ಚಿನ್ನ ಬಂಗಾರ ಎಷ್ಟು ವರ್ಕೌಟ್ ಆಗುತ್ತೋ ನೋಡ್ಬೇಕು, ಅದು ಯಾವ ಥರ ಇರುತ್ತೆ ಅಂತ.
ಹ್ಞೂ,
ಒಟ್ಟಿನ ಟಾಸ್ಕ್ ಮಾತ್ರ ತುಂಬ ಚೆನ್ನಾಗಿತ್ತು ಫಿಸಿಕಲಿ. ಇನ್ನೂ ಟಾಸ್ಕ್ ಕಂಟಿನ್ಯೂ ಇದೆ, ಕಂಪ್ಲೀಟ್ ಆಗಬೇಕು.
ಕಂಪ್ಲೀಟ್ ಆಗ್ಬೇಕು. ಹಾಂ, ಕಂಪ್ಲೀಟ್ ಆಗ್ಬೇಕು.
ಯಾವ ರೀತಿ ಆಗುತ್ತೆ ಗೊತ್ತಾ, ಸುರೇಶ್ ಇನ್ನೂ ಸ್ಟ್ರೈಕ್ ಮಾಡ್ಕೊಂಡು ಇರ್ತಾರಾ ಅಥವಾ ಅವರು ಬಂದು ಆಟ ಆಡ್ತಾರಾ, ಅಥವಾ ಸುರೇಶ್ ಸುರೇಶ್ ಬದಲು ಬೇರೆ ಯಾರನ್ನಾರು ಬಿಡ್ತಾರಾ?
ಹ್ಞೂ, ಬೇರೆ ಕಳ್ ಕಳಿಸ್ಬೇಕಾಗಿತ್ತು ಅವ್ರು.
ಬಿಡಬೇಕು ಅಷ್ಟೇ.
ಕಾಲು ನೋವಿದ್ರು ಯಾಕೆ ಕಳ್ಸಿದ್ರು ಗೊತ್ತಿಲ್ಲ.
ಹಾಗೆ ಇವ್ರ ಕೈಲಿ ಆಗ್ತಿಲ್ಲ, ಒದೆ ನೋಡಿ ಕಾಲು ಒದೆ ಬಿದ್ದರೂ ಕೂಡ ಇವ್ರನ್ನಾಗ ಬೇರೆಯವ್ರನ್ನ ಕಳಿಸ್ತಿಲ್ಲ ಅವರು.
ಹಾಂ, ಹೌದು ಹೌದು ಹೌದು,
ಇವರು ಯಾಕೆ ಹಂಗಾರೆ ಯಾರು ಫಿಟ್ ಇಲ್ವಾಗಾದ್ರೆ ಹಂಗನ್ಸ್ತಾರೆ ಮೋಸ್ಟ್ಲಿ ಇವ್ರು ಯಾರು ಫಿಟ್ ಇಲ್ಲ, ಫಿಸಿಕಲಿ ಫಿಟ್ ಇಲ್ಲ. ಸುರೇಶ್ ಒಬ್ಬನೇ ಚೆನ್ನಾಗಿ ಫಿಟ್ ಆಗಿದಾರದು, ಹೆಂಗೋ ನುಕ್ಕೊಂಡು ಹೆಂಗೋ ಬಾಲ್ ತಂದುಬಿಡ್ತಾರೆ ಅನ್ನೋ ಮೈಂಡ್ಸೆಟ್ಟಲ್ಲಿ ಇಟ್ಕೊಂಡು ಮಾಡ್ತಾರೆ.
ಸುರೇಶ್ ಅವ್ರನ್ನೇ. ಹಾಂ,
ಬಟ್ ತ್ರಿವಿಕ್ರಮು ಅವರು ಅವ್ರ ಬ ಅವ್ರ ಪ್ರಯತ್ನ ಅವ್ರು ಮಾಡ್ತಿದ್ದಾರೆ, ಬಟ್ ವಾಯ್ಸ್ ರೈಸ್ ಮಾಡಿಲ್ಲ ಅನ್ನೋದು ನಮಗೂ ತುಂಬಾ ಬೇಜಾರಾಯಿತು ಆ ವಿಚಾರದಲ್ಲಿ.
ಅವ್ರು ಮಾಡಿದ್ರು. ಹ್ಞೂ,
ವಾಯ್ಸ್ ಎತ್ತಬೇಕಿತ್ತು ತ್ರಿವಿಕ್ರಮ್. ನಾನೇನೋ ಅಂದ್ಕೊಂಡಿದ್ದೆ ಅವರು ಒಂಥರ ಏನೋ ಇವನು ಮಾತಾಡ್ತಿದ್ರೆ ಯಾರ್ದು ವಾಯ್ಸೇ ಬರ್ತಾಯಿಲ್ಲ, ಒಂಥರ ಡಮ್ಮಿ ಆಗ್ತಿದ್ದಾರೆ ಅವ್ನ ಮುಂದೆ ಅನ್ನೋ ಥರ ಇವ್ರು ಆ ಥರ ಫೀಲ್ ಮಾಡ್ಕೊತಿದ್ದಾರೆ.
ಹೌದು,
ಓ ಬಿಡಪ್ಪ ನನ್ನ ಕಿರ್ಚಾಡ್ತೆ ಅರ್ಚಾಡ್ತಿದ್ದಾನೆ, ನಾವು ಮಾತಾಡೋಕ್ಕಾಗಲ್ಲ, ಏನು ನಾನು ಮಾತಾಡೋದು ನಾನು ಕೆಟ್ಟವನಾಗಬೇಕು ಅನ್ನೋ ಉದ್ದೇಶನೇ ಇದ್ದಾರಾ, ಅಥವಾ ಇನ್ನು ನಾನು ಮಾತಾಡೋದು ಬೇಡ ಜಗಳ ಯಾಕೆ ಮಾಡ್ಕೋಬೇಕು ಅಂತಿದ್ದಾರಾ, ಅದು ಗೊತ್ತಿಲ್ಲ.
ಹ್ಞೂ, ಮಾ
ಒಟ್ಟಿನಲ್ಲಿ ಎಲ್ಲರೂ ಒಂಥರ ಅವ್ರ ಮುಂದೆ ಏನೋ ಅವನು ಮಾತಾಡ್ತಿದ್ರೆ ಅವನ ವಿರುದ್ಧವಾಗಿ ಯಾರೂ ಬರ್ತಿಲ್ಲ, ಯಾರೂ ಮಾತಾಡ್ತಿಲ್ಲ, ಯಾರೂ ಮಾತೇ ತೆಗಿತಿಲ್ಲ.
ಹ್ಞೂ,
ಈ ಥರ ಇರಬಾರ್ದು. ನಿಂತ್ಕೊಂಡ್ರೆ ಖಡಕ್ಕಾಗಿ ನಿಂತ್ಕೊಬೇಕು. ಡೇ ಒನ್ನಿಂದ ಹೆಂಗೆ ಖಡಕ್ಕಾಗಿದ್ರು ಕೊನೆ ಗಂಟ ಖಡಕ್ಕಾಗಿರಬೇಕು. ಅದು ಬಿಟ್ಬಿಟ್ಟು ಐವತ್ತು ದಿವಸ ಆಯ್ತಲ್ಲ ಬಿಡು, ಇವನೇನೋ ಎರಡು ದಿವಸ ಅಂದ್ಕೊಂಡು ಇರಬಾರ್ದು. ಸ್ಟ್ರಾಂಗ್ ಇದ್ರೆ ಸ್ಟ್ರಾಂಗಾಗಿ ಇದ್ಬಿಡ್ಬೇಕು, ಇಲ್ಲ ವೀಕಾ ವೀಕ್ ಅಂತ ಹೊಟ್ಟೋಗ್ಬಿಡ್ಬೇಕು.
ಆ್ಯಂಡ್ ಇನ್ನೊಂದು ಹೇಳ್ಬೇಕು, ಟವರ್ದು ಕೂಡ ಗೇಮ್ ತುಂಬಾ ಚೆನ್ನಾಗಿ ಆಡಿದ್ರು
ಏ ಅದನ್ನು
ತುಂಬ ಚೆನ್ನಾಗಿತ್ತು.
ಎಲ್ರೂ, ಎಲ್ಲರೂ ಚೆನ್ನಾಗಿ ಆಡಿದ್ರು.
ಚೆನ್ನಾಗಿ ಇದನ್ನು ಮಾಡಿದ್ರು ಎಲ್ಲರೂ ಕೂಡ.
ಆ ಟೆನ್ ಸೆಕೆಂಡ್ ಪಾಪ ಇದು ಬಂದ್ಬಿಟ್ರಲ್ಲ ಐಶ್ವರ್ಯ, ಆ
ಹಾಂ, ಅಲ್ಲೇ ನೋಡಿ, ಅದೇ
ನನಗೆ ಯಾಕೋ
ವಿಚಾರವಾಗೇನೋ ಆಗಿದ್ದು
ಗೇಮ್ ಪ್ಲ್ಯಾನ್ ಅದು.
ಅದು ಬೇಕು ಬೇಕು ಅಂತ
ಬೇಕು ಅಂತ ಮಾಡಿದ್ದು.
ಹೌದು ಹೌದು ಹೌದು,
ಮಾಡಿರೋದು ಅಂತ ಅನ್ನಿಸ್ತಾ ಇದೆ.
ಈ ಉಸ್ತುವಾರಿ ಇವ್ರೇನು ಮಾಡ್ತಿದ್ರು, ಈ ಗೌತಮಿ ಯಾಕೆ ಏನೂ ಇಲ್ಲ.
ಅದು ಅವ್ರು ಏನು ಮಾಡಿಲ್ಲ, ಅವ್ರು ಏನು ಯಾರನ್ನೂ ಕೇಳೂ ಇಲ್ಲ ಅವರು.
ಆಮೇಲೆ ಇನ್ನೊಂದು ನೀವು ನೋಡಿ,
ಅಂದ್ರೆ ಆ ಟೈಮಲ್ಲಿ ಯಾರು ಕೇಳಿಲ್ಲ, ಆ ಟೈಮಲ್ಲೆಲ್ಲ ಗೇಮ್ ಫೋಕಸ್ ಅಲ್ಲಿ ಇದ್ರು. ಆಮೇಲೆ ಶೋಭಾ ಅವ್ರು ಕೇಳ್ತಾರೆ, ನೀವ್ ಏಂತಕ್ಕೆ ನಿಲ್ಸಿದ್ರಿ, ಜಸ್ಟ್ ರನ್ ಅಂತ ಅಂದಿದ್ದೇನೆ.
ಹಾಂ, ಹೌದು ಹೌದು ಹೌದು, ಹಾಂ, ಅಲ್ಲ ಶೋಭಾ ಕೇಳ್ತಾರೆ, ಇವ್ರು ಕೇಳಲ್ಲ, ಉಸ್ತುವಾರಿ ಕೇಳೋದೇ ಇಲ್ಲ ಏನು.
ಹ್ಞೂ ಉಸ್ತು ಆಮೇಲೆ ಇನ್ನೊಂದು ನೋಡಿ, ಉಸ್ತುವಾರು ಅಲ್ಲೊಂದು ತಪ್ಪು ಮಾಡಿದ್ರು ಯಾರೋ ಗೌತಮಿಯವರು.
ಹಾಂ ಹಾಂ
ಇವ್ರಿಗೆ ಇವ್ರು ಈ ಕಡೆ ಬಾಕ್ಸಲ್ಲೇನಾಯಿತು, ಬಾಕ್ಸ್ ಇಡ್ತಾರೆ, ಬಾಕ್ಸನ್ನು ಹೊರಗೆ ಬೀಳುತ್ತೆ ಬಾಕ್ಸ್ ಅದು.
ಹ್ಞೂ ಹಾಂ, ಹೊರಗೆ ಬೀಳುತ್ತೆ ಮತ್ತೆ.
ಉಸ್ತುವಾರಿ ಕರೆಕ್ಟಾಗಿ ಪಾಯಿಂಟ್ ಔಟ್ ಮಾಡಿಲ್ಲ. ಆದರೆ ಐಶ್ವರ್ಯ ಇದರಲ್ಲ ಕರೆಕ್ಟಾಗಿ ಇಲ್ಲ, ಅದು ಹೊರಗಡೆ ಬಿದ್ದಿದೆ, ಒಳಗಡೆ ಹಾಕಿ ನೀವು ಅಂತ ಮತ್ತೆ ಹಾಕಿಸ್ಬಿಟ್ಟು ಮತ್ತೆ ಹೋಗ್ಸಿದ್ದು ಉಸ್ತುವಾರಿ ಕೆಲಸ.
ಹೌದೌದು, ಕರೆಕ್ಟಾಗಿ ಮಾಡಿದ್ರು. ಹ್ಞೂ ಹೌದು. ಮತ್ತು ಆ ಒಂದು ಹತ್ತು ಹತ್ತು ಸೆಕೆಂಡ್ ಏನು ಕೊಟ್ರಲ್ಲ, ಆ ಹತ್ತು ಸೆಕೆಂಡೇ ಮ್ಯಾಚ್ನ ಟರ್ನ್ ಮಾಡಿಬಿಡ್ತು.
ಹಾಂ, ಅದೇ ಆಗಿದ್ದು.
ಹೌದು,
ಹೌದೌದು,
ಲಾಸ್ಟ್ ಪಾಯಿಂಟ್ ಅವರು ಇನ್ನು ಹತ್ತು ಸೆಕೆಂಡ್ ಏನಾದ್ರು ಸಿಕ್ಕಿದ್ರೆ ಅವರು ಇಟ್ಬಿಡ್ತಿದ್ರೇನೋ, ಅವರೇ ಗೆಲ್ತಿದ್ರೇನೋ.
ಖಂಡಿತ
ಬಟ್ ಆ ಟಾಸ್ಕಲ್ಲಿ ಎಲ್ಲರದ್ದು ಫಿಸಿಕಲ್ಲಿ ಎಷ್ಟು
ಮೋಸ್ಟ್ಲಿ ಅಯ್ಯೋ ತುಂಬ ಚೆನ್ನಾಗಿ ಆಡಿದ್ರು.
ಚೆನ್ನಾಗಿತ್ತು.
ಸ್ಟ್ರಾಂಗ್ ಆಡಿದ್ರು ಅಂದರೆ ತುಂಬ ಚೆನ್ನಾಗಿ ಆಡಿದ್ರು.
ಬಟ್ ಇವರು ಬಿದ್ದರೂ ಕೂಡ, ಕೆಳಗಡೆ ಬಿದ್ದರೂ ಕೂಡ ಎಷ್ಟು ಹೌದು ಮುಂಚೆ ಆ್ಯಕ್ಚುಲಿ ಹೇಳಬೇಕು ಅಂದರೆ ಬೋನ್ಗೆ ಲೇಟ್ ಲೇಟ್ ಆಗಬೇಕಿತ್ತು, ಇಲ್ಲಿ ಫ್ರ್ಯಾಕ್ಚರ್ ಆಗಬೇಕಿತ್ತು.
ಅದ್ರ ಹ್ಞೂ ಬಿದ್ದರು ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ಹೇಳ್ತಾರೆ. ಹೌದು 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 ಹೌದು. ಹ್ಞೂ ಶೋಭಾ ತುಂಬ ಸ್ಟ್ರಾಂಗ್ ಆಗಿದ್ರು.
ಆದರೂ ಅವರು ನೋಡಿ, ಅವರು ತುಂಬ ಸ್ಟ್ರಾಂಗಾಗಿ ತೊಗೊಂಡು ಟಾಸ್ಕ್ನ ಕಂಪ್ಲೀಟ್ ಮಾಡಲೇಬೇಕು ಅಂತ ಮಾಡಿದ್ರು.
ಹ್ಞೂ
ಅಲ್ಲೆಲ್ಲ ಸ್ವಲ್ಪ ಟೆನ್ ಸೆಕೆಂಡ್, ಆ ಟೆನ್ ಸೆಕೆಂಡಿಂದನೇ ಇದು ಮ್ಯಾಚಿಂಗ್ ಟರ್ನ್ ಆಗಿದ್ದು.
ಮ್ಯಾಚ್ ಉಲ್ಟಾ ಆಯಿತು, ಬಟ್ ಥ್ರಿಲ್ಲಿಂಗ್ ಆಗಿತ್ತು ಮ್ಯಾಚ್.
ಮೋಸ್ಟ್ಲಿ ಸಕ್ಕತ್ತಾಗಿತ್ತು
ಹೌದು ಹೌದು.
ಹ್ಞೂ
ಮಾತ್ರ.
ಇನ್ನು ಮೋಕ್ಷಿತನ ವಿಚಾರಕ್ಕೆ ಬಂದ್ರೆ ಅವ್ರ ಟೀಮಿಂದ ಮಾತಾಡ್ಕೊಂಡು ನೀನು ಸುಮ್ಮನೆ ಓಡಾಡ್ತಾ ಅಂದ್ರೆ ಶಿಶಿರ್ ಅವರೆಲ್ಲ ಹೇಳ್ಕೊಡ್ತಾರೆ, ಸುಮ್ಮನೆ ಓಡಾಡ್ತಾ ಇರು, ನೀನು ನೋಡ್ತಾ ಇರು, ಬಂದೇ ಬರ್ತಾರೆ ಕೇಳ್ತಾರೆ ಅಂತ.
ಹಾಂ ಹಾಂ ಹಾಂ
ಬಟ್ ಗೌತಮ್ ಅದನ್ನ ತಲೆನೇ ಕೆಡಿಸ್ಕೊಳ್ಳಲ್ಲ, ಬರೋದು ಇಲ್ಲ.
ಏ ಬಂದರು ಕೇಳಿದರು.
ಬೇರೆಯವ್ರು ಅಂದ್ರೆ ಅಷ್ಟಾಗಿ ಕೇಳಿಲ್ಲ, ಬಟ್ ಜಾಸ್ತಿ ಕೇಳಿದ್ದು ಹನುಮಂತು, ಧನರಾಜು ಇವ್ರುಗಳು ಕೂತು, ಹೇ ಯಾಕೆ ಕೊಟ್ಟಿಲ್ಲ, ನಿಮ್ಗೆ ಅರ್ಧ ಕೊಡ್ಬೇಕಾಗಿತ್ತಲ್ಲ ಅಂತ ಆ ಥರ ಕೇಳಿದ್ರು.
ಹ್ಞೂ ಹೌದು ಹೌದು ಹೌದು. ಹ್ಞೂ ಹ್ಞೂ ಅದು ಗೇಮ್ ಸ್ಟ್ರಾಟಜಿ ತುಂಬ ಚೆನ್ನಾಗಿದೆ.
ಸೊ ಇದ್ರ ಬಗ್ಗೆ ಏನು ಹೇಳ್ತಾರೆ? ಹೌದು
ಹ್ಞೂ
ಈ ಕಡೆ ನಗುನು ಬರುತ್ತೆ, ಈ ಕಡೆ ಅವ್ರ ಸ್ಟ್ರಾಟಜಿ ವರ್ಕು ಆಗುತ್ತೆ, ಅದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ.
ಹೌದು,
ಹೌದು,
ಅದು ಒಂದು ತಮ್ಮ ತಂಡದಲ್ಲಿ ಏನೋ ಬಿರುಕಿದೆ ಅಂತ ಹೇಳಿ ಅವ್ರನ್ನ ಅವ್ರಿಗೆ ಪೋರ್ಟ್ರೇಟ್
ಖಂಡಿತ
ಬಿಡೋ ಅಂಥದ್ದು.
ಮಾಡೋದು, ಅದಾದಮೇಲೆ ಇವ್ರನ್ನ ಅವ್ರು ಟಾರ್ಗೆಟ್ ಮಾಡೋದಕ್ಕೆ ಹೋಗಿ ಅವ್ರ ಗೇಮ್ ಪ್ಲ್ಯಾನ್ ಏನಿದೆ ಅನ್ನೋದು ತಿಳ್ಕೊಳ್ಳೋದು ಸಖತ್ತಾಗಿದೆ. ಮತ್ತು ಇವ್ರು ಏನು ಅಂದ್ಕೊಂಡಿದ್ರು, ಚೈತ್ರ ಅವ್ರನ್ನ ನಾವೆಲ್ಲ ಬಾಯ್ ಬಿಡಿಸ್ಬೇಕು ಅಂದ್ಕೊಂಡಿದ್ರು, ಚೈತ್ರನೇ ಎರಡು ಸಾವಿರ ಕಿತ್ಕೊಂಡು ಹೋದ್ರು
ಇನ್ನು ಚೈತ್ರ ವಿಷಯಕ್ಕೆ ಬಂದ್ರೆ ಹೌದೌದು
ಬೇಕು ಅಷ್ಟರಲ್ಲೇ.
ಇವ್ರದ್ದು. ಬಟ್ ಅದು ಒಳ್ಳೆ ಸ್ಟ್ರಾಟರ್ಜಿ, ಅದನ್ನ ನಾನು ತಪ್ಪು ಅನ್ನಲ್ಲ.
ಹೌದು ಹೌದು, ಕರೆಕ್ಟ್.
ಸ್ಟ್ರಾಟರ್ಜಿ ತುಂಬ ಚೆನ್ನಾಗಿದೆ, ಅದು ನಂಬಿಕೆ ದ್ರೋಹನೂ ಅಲ್ಲ ಏನೂ ಅಲ್ಲ. ಯಾಕಂದರೆ ಗೇಮ್ ಗೇಮೇ,
ಗೇಮ್ ಗೇಮ್ ಅದು.
ಹೌದು.
ಹೌದು,
ಗೇಮಲ್ಲಿ ನೀವು ಚೈತ್ರ ಅವ್ರು ತಪ್ಪು ಮಾಡಿದ್ರು ಅಂತ ಯಾರೂ ಹೇಳೋಕ್ಕೆ ಆಗಲ್ಲ.
ಹ್ಮ್
ಅವರು ಮೈ ಮರ್ತಿದ್ರು, ಇವ್ರು ತೊಗೊಂಡು ಹೋಗಿದ್ದಾರೆ, ಅವ್ರಿಗೆ ಆ ದುಡ್ಡು, ಅದರಲ್ಲಂತೂ ಡೌಟ್ ಇಲ್ಲ. ಈ ಥರ ಚೈತ್ರ ತಪ್ಪು ಅಂತ ಯಾರೂ ಹೇಳಬೇಕಾಗಿಲ್ಲ.
ಈಗ ನಮ್ಗೆ ಆಫ್ ಕೊಡಬೇಕು ನೀವು ಅಂತ ಕೇಳ್ತಾ ಇದ್ದಾರಲ್ಲ, ಅದೇನು ಹಂಗಾದ್ರೆ ಕೊಡ್ತಾರಾ ಏನು ಎತ್ತ?
ಕೊಡಲ್ಲ ಕೊಡಲ್ಲ.
ಯಾ ಅವ್ರಿಗೆ
ಇವರು ಈ ಒಂದು ತಂಡದಿಂದ ಮತ್ತೊಂದು ತಂಡ ನಾವಿಬ್ರು ಡಿಸ್ಕಸ್ ಮಾಡಿಬಿಟ್ಟು, ಕ್ಯಾಪ್ಟನ್ ಕ್ಯಾಪ್ಟನ್ಸ್ ಡಿಸ್ಕಸ್ ಮಾಡಿಬಿಟ್ಟು ಏನು ಕೊಡ್ತೀವಿ ಇಲ್ವಾ ಅಂತ ಹೇಳ್ತೀವಿ ಅಂತ ಐಶ್ವರ್ಯ ಹತ್ರ ಹೇಳ್ತಾ ಇದ್ರು.
ಹ್ಞೂ ಹಾಂ ಹೌದು, ಅವರು ಹೇಳಿದಾರೆ ಬಿಡಿ. ಅದ್ರಲ್ಲಿ ನೋಡಿ ಗೋಲ್ಡ್ ಸುರೇಶ್ ಅದರಲ್ಲೂ ತಂದು ಇದನ್ನು ತೋರಿಸ್ತಾರೆ. ಹ್ಞೂ ತೊಗೊಳ್ಳೋ ತೊಗೊಂಡಿದ್ಯಾ, ನನಗೆ ಅರ್ಧ ಕೊಡು ಅಂತ ಕೇಳ್ತಾರೆ.
ಹ್ಞೂ
ಇನ್ನು ಏನು ಇವ್ರಿಗೆ
ಅಂತ ಅಯ್ಯೋ ಎಂಥದ್ದು ಇರಬೇಕು.
ಅಂದ್ರೆ ಅಲ್ಲಿ ಎಷ್ಟು ಅವ್ರದ್ದು ದುರಾಸೆ ಇದೆ ಅನ್ನೋದು ಗೊತ್ತಾಗುತ್ತೆ ಅಲ್ಲಿ ಗೇಮ್ ಫೀಲ್ಡಲ್ಲಿ.
ದುರಾಸೆ ನೋಡಿ ಅದು. ಮತ್ತು ಮೋಕ್ಷಿತಾನು ಬಂದು ಹೇಳ್ತಾರೆ, ಒಂದು ಅರ್ಧ ಕೊಟ್ಬಿಡಿ ಹಾಗೆ ಹೀಗೆ ಅಂತ ಹೇಳಿ. ಎಲ್ಲ ಗೇಮ್ ಪ್ಲ್ಯಾನ್ ಅಂತೂ ಪರ್ಫೆಕ್ಟಾಗಿ ಕಾಣಿಸ್ತಾ ಇದೆ. ಬಟ್ ಇವತ್ತು ಅವ್ರನ್ನ ತಗೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ, ಹೊಡೆದಾಟ ಆಗುತ್ತೆ ಅಂತ ಅನ್ಸುತ್ತೆ.
ಹ್ಮ್ ಸೊ ಇನ್ನೇನು ಅನ್ಸುತ್ತೆ ಸರ್ ನಿಮಗೆ ಈ ಗೇಮ್ ಪ್ಲಾನ್ ಬಗ್ಗೆ?
ಇನ್ನೊಂದು ನೋಡಿ, ಮೋಕ್ಷಿತ ಅದರಲ್ಲಿ ಕೆಲವೊಂದು ಡ್ರಾಮಾ ಮಾಡ್ತಾರೆ, ನೀವು ನೋಡಿದ್ದೀರಾ?
ಮತ್ತೊಂದು
ಹಾಂ, ತುಂಬ ಚೆನ್ನಾಗಿತ್ತು.
ನಾನು ನೋಡಿ ಗೆದ್ದಿದ್ದಾರೆ ಅವರು, ನನಗೇನು ಕೊಟ್ಟೆ ಇಲ್ಲ ಅಂದ್ಬಿಟ್ಟು ಇವ್ರ ಹತ್ರ ಬರ್ತಾರೆ.
ಹಾಂ
ಇವರೇನು ಮಾತಾಡ್ತಾರೆ, ಇವ್ರೇನು ಸ್ಟ್ರಾಟಜಿ ಇರುತ್ತೆ ಎಲ್ಲ ನೀಟಾಗಿ ತಿಳ್ಕೊಳ್ಳೋದಕ್ಕೆ ಬಂದು ಈ ಥರ ಡ್ರಾಮಾ ಆಡ್ತಾರೆ.
ಹಾಂ, ಅದನ್ನೆಲ್ಲ ತಿಳ್ಕೊಂಡು ತಿಳ್ಕೊಳ್ಳೋಕ್ಕೆ
ಅದು ಚೆನ್ನಾಗಿತ್ತು ಆ್ಯಕ್ಚುಲಿ ನೋಡಬೇಕು ಅಂದ್ರೆ.
ಚೆನ್ನಾಗಿರುತ್ತೆ. ಹೌದು
ಆಮೇಲೆ ಮೂರು ಜನನೂ ಸೇರ್ಬಿಟ್ಟು ಅಲ್ಲೇ ಯಾವುದೋ ಒಂದಿಗೆ ಟಪಂಗುಚ್ಚಿಯಾಗಿ ಒಂದು ಸ್ಟೆಪ್ ಹಾಕಿ ಬರ್ತಾರೆ.
ಹಾಂ ಹೌದೌದು, ಆ ಖುಷಿಗೆ.
ನೋಡ್ದಾ ನೋಡ್ದಾ ಹೆಂಗೆ ತಿಳ್ಕೊಂಬಿಟ್ಟೆ, ಇಲ್ಲ ಹನುಮಂತು ಹಿಂಗಂದ, ಅವ್ರು ಹಿಂಗಂದ್ರು, ನೀನು ಯಾಕೆ ಕೇಳಲಿಲ್ಲ ಅಂತೆಲ್ಲ ಕ್ವಶನ್ ಮಾಡ್ತಿದ್ರು, ನೋಡಿ ಇವೆಲ್ಲ ನಾನು ತಿಳ್ಕೊಂಡೆ ಅನ್ನೋ ಥರ ಮೋಕ್ಷಿತ ಅವರನ್ನು ಹೇಳ್ತಾರೆ. ಆ್ಯಕ್ಚುಲಿ ಮೋಕ್ಷಿತ ಈಗ ಆಡಿಸ್ಬೇಕು.
ಎಸ್,
ಮೋಕ್ಷಿತನ ಮೋಕ್ಷಿತನ ಹಿಂಗೆ ಬಿಟ್ಬಿಟ್ರೆ ಮೋಕ್ಷಿತ ಮೋಸ್ಟ್ಲಿ ಹೋಗೋ ಚಾನ್ಸಸ್ ತುಂಬ ಇರುತ್ತೆ.
ಹೌದೌದು ಹೌದೌದು, ಬಿಡಬಾರ್ದು.
ಹಾಗಿದ್ರೆ ಈ ವಾರ ಯಾರು ಹೋಗ್ತಾರೆ ಅಂಡ್ ಕಿಚ್ಚನ ಪಂಚಾಯತಿಲಿ ಏನಾಗುತ್ತೆ ಅಂತ ಕಾದ್ ನೋಡೋಣ. And thank you so much ಇಷ್ಟೊತ್ತು ಕೂತು ನೀವು ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ.
Thank you, thank you.
S, ನೋಡಿದ್ರಲ್ಲ ವೀಕ್ಷಕರೇ, ಏನೇನೆಲ್ಲ ಬಿಗ್ ಬಾಸ್ ಮನೇಲಿ ನಡೀತಾ ಇದೆ ಅಂತ. ಇನ್ ಮುಂದೆ ಏನ್ ನಡೆಯುತ್ತೆ ಕಾದ್ ನೋಡ್ಬೇಕು. ಇದಿಷ್ಟು ಇವತ್ತಿನ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ zee kannada news, ಸತ್ಯವೇ ಸುದ್ದಿಯ ಜೀವಾಳ.